ಬನ್ನಿ ವೀಕ್ಷಕರೇ, ಈ ದಿನ ಒಂದು ಮೊಸರು ಉದ್ದಿನಬೇಳೆ ಬಳಸ್ತೇನೆ. ಒಂದು ಮೃದುವಾಗಿ ಕೆಂಪು ಕೆಂಪಾಗಿ ಬರುವಂತಹ ಟೊಮೊಟೊ ದೋಸೆ ಮಾಡ್ತಾಯಿದ್ದೀನಿ. ಈ ಟೊಮೊಟೊ ದೋಸೆ ನೋಡೋದಕ್ಕೆ ಕಲರ್ಫುಲ್ಲಾಗಿ ಇರುತ್ತೆ, ಕೆಂಪಾಗಿರುತ್ತೆ, ಮಾತ್ರ ಅಷ್ಟೇ ಸಾಫ್ಟಾಗಿರ್ತದೆ. ಮಾತ್ರ ನೋಡೋದಕ್ಕೆ ಮಸಾಲೆ ದೋಸೆನೇ ಕಾ ದೋಸೆ ಥರನೇ ಕಾಣುತ್ತೆ. ಆದರೆ ಇದು ತುಂಬ ಸಾಫ್ಟಾಗಿ ತುಂಬ ಟೇಸ್ಟಾಗಿರುತ್ತೆ ಮಾತ್ರ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಬನ್ನಿ ಇದಕ್ಕೆ ಏನು ಬೇಕು ಅಂತ ನೋಡ್ಕೊಳ್ಳೋಣ. ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಏಳು ಎಂಟು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಈಗ ಸಣ್ಣಗೆ ಹೆಚ್ಚಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮೂರು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಮೂರು ಟೊಮೊಟೊ ಹಾಕಿ ನಾನು ಇದನ್ನೆಲ್ಲ ಹೆಚ್ಚಿ ಹಾಕಿ ಇದಕ್ಕೊಂದು ತುಂಡು ಶುಂಠಿ ಹಾಕ್ಕೊತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಇದನ್ನು ಕಲರ್ಫುಲ್ಲಾಗಿ ಬರುತ್ತೆ, ಎರಡು ಕಲರ್ ಇರುತ್ತಲ್ವ ಬ್ಯಾಡಗಿ ಮೆಣಸಿನ್ಕಾಯಿ ಟೊಮೊಟೊ, ಅದರಿಂದ ಇದನ್ನು ತುಂಬ ಕಲರಾಗಿ ಬರುತ್ತೆ ಮಾತ್ರ. ಒಂದು ತುಂಡು ಶುಂಠಿ ಹಾಕ್ಕೊಂಬಿಡೋಣ ಈಗ ಇದೇ ಜಾರಿಗೆ. ಶುಂಠಿ, ಬೆಳ್ಳುಳ್ಳಿ ಇಷ್ಟ ಇರೋರು ಬೆಳ್ಳುಳ್ಳಿ ಹಾಕ್ಕೋಬೋದು, ನಾನು ಬರೀ ಶುಂಠಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ಮಿಕ್ಸಿ ಜಾರಲ್ಲಿರೋದಷ್ಟನ್ನು ಸೇರಿಸಿ ಒಂದು ಪಾತ್ರೆಗೆ ಸ್ಟಾ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ ಒಂದು ಎರಡು ಕಪ್ಪಷ್ಟು ಮೆಜರ್ಮೆಂಟು ರವೆ ಹಾಕ್ಕೋಬೇಕಾಗತ್ತೆ. ರವೆ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಒಂದು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನಾನು ಇದರಲ್ಲಿ ಮೂರು ನಾಲ್ಕು ಜನಕ್ಕೆ ಆಗೋಷ್ಟು ಮಾತ್ರ ತೋರಿಸ್ತಾ ಇರೋದು ಮೆಜರ್ಮೆಂಟು. ಎರಡು ಕಪ್ ರವೆಗೆ ಒಂದು ಕಪ್ಪು ಅಕ್ಕಿ ಹಿಟ್ಟು ಹಾಕಿ, ಉಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ದೋಸೆ ಹಿಟ್ಟನ್ನು ಅದಕ್ಕೆ ನಾವು ರೆಡಿ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ನೋಡಿ ಬನ್ನಿ, ಎಷ್ಟು ಬೇಕೋ ನೀರು ಹಾಕ್ಕೊಂಡು ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡು ಒಂದು ದೋಸೆ ಹಿಟ್ಟನ್ನು ಅದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಂಬಿಡೋಣ. ಈಗ ತುಂಬ ಚೆನ್ನಾಗಿರುತ್ತೆ ಮಾತ್ರ ಇದು ಸಾಫ್ಟಾಗಿ ದೋಸೆ ತಕ್ಷಣ ಮಾಡ್ಕೋಬೋದು. ಉದ್ದಿನಬೇಳೆ ಮೊಸರು ಏನು ಬಳಸ್ದಲೇ ಸಾಫ್ಟಾಗಿ ಬರುತ್ತೆ ಮಾತ್ರ ಇದು. ಯಾಕಂದರೆ ಇಲ್ಲಿ ಟೊಮೊಟೊನೇ ಹುಳಿ ಎಲ್ಲ ಹುಳಿ ಅಂಶ ಬಿಟ್ಕೊಳ್ಳುತ್ತಲ್ವ, ಆದ್ದರಿಂದ ಇದಕ್ಕೆ ಮೊಸರು ಉದ್ದಿನಬೇಳೆ ಏನೂ ಬೇಕಾಗಿರೋದಿಲ್ಲ. ಬನ್ನಿ ಈ ಥರ ದೋಸೆ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಗಟ್ಟಿ ಆಯಿತು. ದೋಸೆ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಳ್ಳೋಣ. ಬೇಕಾದ್ರೆ ಇದು ತೆಳು ಅನಿಸಿದ್ರೆ ಬೇಕಾದ್ರೆ ನಾವು ಇನ್ನೊಂದು ಸ್ವಲ್ಪ ಚಿರೋಟಿ ರವೆನೇ ಹಾಕ್ಕೋಬೋದು. ನಾನಿಲ್ಲಿ ಬೆಂಗಳೂರು ರವೆ ಹಾಕಿರೋದು, ಬೆಂಗಳೂರು ರವೆನೇ ಸೇರಿಸ್ಕೋಬೋದು. ಯಾವ ರವೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇದರೊಳಗೆ ಇದಕ್ಕೆ ಆ ರವೆ ಈ ರವೆ ಅಂತ ಏನಿರೋದಿಲ್ಲ. ಬಳಸಿ ಮನೇಲಿ ಯಾವ ರವೆ ಇರುತ್ತೋ ಅದನ್ನು ಬಳಸ್ಕೋಬೋದು ನಾವು. ನೋಡಿ ಈ ಥರ ಎಲ್ಲ ಕಲಸಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ. ನಾವು ಇದನ್ನು ಚಟ್ನಿ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ದೋಸೆ ಹಿಟ್ಟು ರೆಡಿಯಾಗಿರುತ್ತೆ. ಬನ್ನಿ ಈಗ ದೋಸೆ ಹಾಕ್ಕೊಳ್ಳೋಣ. ನೋಡಿ ಈ ಥರ ದೋಸೆ ಹಾಕಿ ಎರಡು ಬದಿ ಬೇಕಾದ್ರೆ ಬೇಯಿಸ್ಕೋಬೋದು, ಒಂದು ಬದಿ ಬೇಕಾದ್ರೂ ಬೇಯಿಸ್ಕೋಬೋದು, ಯಾವ ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿರುತ್ತೆ ಮಾತ್ರ. ಒಂದು ಬದಿಗೆ ಮಾ ಬೇಯಿಸಿದ್ರೆ ರೋಸ್ಟಾಗಿರ್ತದೆ ಮಾತ್ರ. ನೋಡಿ ಈ ಥರ ಕಲರ್ಫುಲ್ಲಾಗಿ ಕೆಂಪಾಗಿ ಬಂತು ದೋಸೆ, ತುಂಬ ಚೆನ್ನಾಗಿರ್ತದೆ. ನೋಡಿ ಈ ಥರ ಮಾಡಿಕೊಂಡ್ರೆ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಮಾಡ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.